ಒಂದು ಸದ್ದು ಗದ್ದಲ ಇರಲಿಲ್ಲ. ಮತ್ತೆ 125 ಜನ 1.5 ತಾಸಲ್ಲಿ ಊಟ ಮಾಡ್ತಿದ್ರಿ, ಒಂಚೂರು ಆವಾಜ್ ಆಗಿಲ್ಲ ಎಲ್ಲಿಯೂ. ಹೇಗೆ ಬಂದು ಹೇಗೆ ಊಟ, ಫಸ್ಟ್ ಬ್ಯಾಚ್ ಮುಗೀತಾ ಗೊತ್ತೇ ಆಗ್ತಿರ್ಲಿಲ್ಲ, ಸೆಕೆಂಡ್ ಬ್ಯಾಚ್ ಮುಗೀತಾ ಊಟ ಗೊತ್ತೇ ಆಗ್ತಿರ್ಲಿಲ್ಲ. ಮೂರ್ ಬ್ಯಾಚ್ ಊಟ ಮುಗಿಸಿದ್ರು ಊಟ ಮುಗ್ದಿದೆ ಅಂತ ಗೊತ್ತಾಗ್ತಿರ್ಲಿಲ್ಲ. ಅಂದ್ರೆ ಅಷ್ಟು ನಿಮ್ಮ ಹತ್ರ ಡಿಸಿಪ್ಲಿನ್ ಇದೆ. ಈ ಒಂದು ನೀವು ಶಿಸ್ತಾಗಿ ನಮ್ಮ ಮಕ್ಕಳನ್ನು ಶಿಸ್ತಾಗಿ ಬೆಳೆಸಿ, ಈ ಒಂದು ಶಿಕ್ಷಣ ವ್ಯವಸ್ಥೆಗೆ ನೀವು ಇನ್ನ ಹೆಚ್ಚಿನ ಕೊಡುಗೆಯನ್ನ ಕೊಡಿ ಅಂತ ನಾನು ಆಶಿಸ್ತೇನೆ. ಎಲ್ಲರಿಗೂ ಧನ್ಯವಾದಗಳು.
ಮೇಡಮ್ ಅವರ ಮಾತಿನಲ್ಲಿ ಅವರು ಒಬ್ಬರು ಟೀಚರ್ ಅಂತ ಗೊತ್ತಾಗ್ತದೆ, ಪಕ್ಕ ಪ್ರೊಫೆಷನಲ್ ಟೀಚರ್, ಹೌದಾ? ಧನ್ಯವಾದಗಳು ಮೇಡಮ್, ತುಂಬಾ ಚೆನ್ನಾಗಿ ಮಾತಾಡಿದಿರಿ ನೀವು ಮತ್ತೆ ಶಿವಪುತ್ರ ಸರ್ ಅವರು. ಇದೆಲ್ಲ ಪಾಸಿಬಲ್ ಅಂದ್ರೆ ಇವತ್ತೇನು 10 ದಿನ ಟ್ರೈನಿಂಗ್ ಆಗಿದೆ, ಇದಾದ ನಂತರ ಇವರೆಲ್ಲ 242 ಶಾಲೆಗೆ ತೆರಳ್ತಾರೆ. ನಾಳೆಯಿಂದ ಅವರವರ ಶಾಲೆಗೆ ತೆರಳ್ತಾರೆ. ಇಲ್ಲಿ ಆಗಿರ್ತಕ್ಕಂಥ 10 ದಿನ ಟ್ರೈನಿಂಗ್ ಏನೆಲ್ಲ ಕಲ್ತಿದ್ದಾರೆ ಅವರು, ಈಗ FLN ಆಗಿರ್ಬೋದು, ಕ್ಲಾಸ್ ರೂಮ್ ಮ್ಯಾನೇಜ್ಮೆಂಟ್ ಆಗಿರ್ಬೋದು, ಈ ಪ್ರತಿಯೊಂದು ಏನು ಕಲ್ತಿದ್ದಾರೆ ಅದನ್ನೆಲ್ಲ ಈ ಶಾಲೆಯಲ್ಲಿ ಅಪ್ಲೈ ಮಾಡಿ ಈ 26,000 ಮಕ್ಕಳ ಒಂದು ಲರ್ನಿಂಗ್ ಅಲ್ಲಿ ಇಂಪ್ರೂವ್ಮೆಂಟ್ ಮಾಡೋ ಕೆಲಸ ಮಾಡಕ್ ಹೋಗ್ತಾ ಇದೆ ಇವರೆಲ್ಲ. ನಿಮಗೆಲ್ಲ all the best, okay? And ಅದೇ ರೀತಿ ಈ ಒಂದು ಕಾರ್ಯಕ್ರಮ ಇಷ್ಟು ಚೆನ್ನಾಗಿ, ಅಂದ್ರೆ 10 ದಿನ ನಮ್ಗೆ ಎಲ್ಲೂ ಕೂಡ ತೊಂದರೆ ಆಗ್ಲಾರ್ದಂಗೆ ತಾವು ಇಷ್ಟು ಸಪೋರ್ಟ್ ಮಾಡಿದಾರ. ಹಾಗಾಗಿ ಎಲ್ಲ ಮತ್ತೊಮ್ಮೆ ಧನರಾಜ್ ಸರ್ ಆಗಿರ್ಬೋದು, ಶಿವಪುತ್ರಪ್ಪ ಸರ್ ಆಗಿರ್ಬೋದು, ಸಾಕ್ಷಿ ಪಾಟೀಲ್ ಮೇಡಮ್ ಆಗಿರ್ಬೋದು, ಮತ್ತೆ ಇವ್ರ ತಂಡ ಕೂಡ ಇದೆ ಇವರಿಂದ. ಸೊ ಹಾಗಾಗಿ ನಿಮ್ಮ ತಂಡ ಕೂಡ, ನಾನು ನಿಮ್ಮ ತಂಡ, ನಮ್ಮ ತಂಡದಿಂದ ನಿಮ್ಮ ತಂಡ ಕೂಡ ನಾವು thank you ಹೇಳಕ್ ಇಷ್ಟಪಡ್ತೇವೆ. Thank you so much. ಇದೇ ರೀತಿಯಾಗಿ ನಿಮ್ಮ ಸಹಕಾರ ಪ್ರೋತ್ಸಾಹ ಕೂಡ ಇದೇ ರೀತಿಯಾಗಿ ಮುಂದಿನ ದಿನಗಳಲ್ಲಿ ಇದೇ ರೀತಿ ತಮ್ಮ ಸಹಕಾರ ಇರಬೇಕಂತ ತಮ್ಮಲ್ಲಿ ಕೇಳ್ಕೊಳ್ತಾ ಈ ಕಾರ್ಯಕ್ರಮನ ಇಲ್ಲಿಗೆ ಮುಗಿಸ್ತಾ ಇದೆ. ಫರ್ದರ್ ಥಿಂಗ್ಸ್ ನಮ್ಮ ಟೀಮ್ ತಗೊಳ್ತಾರೆ. Okay, thank you, thank you so much. Group photo ಇದ್ದಾಗ ತಮ್ಗೆ ಇನ್ವೈಟ್ ಮಾಡ್ತೀವಿ ಸರ್, ತಾವು ಜಾಯಿನ್ ಆಗ್ತೀವಿ. ಅಮರ್ ತಗೊಳ್ತಾರೆ. ಅಮರ್ ಅಂಡ್ ಜಗದೀಶ್ ಸರ್ ರೂಮ್ ಮೇಡಮ್.